ಒಂದು ಕರೆಕ್ಟ್, ಒಂದು ಜೋರಾದ ಚಪ್ಪಾಳೆ, ನಿಮ್ಗೆ ಎಲ್ಲರಿಗೂ ಚಪ್ಪಾಳೆ. ಸೊ ಈಗ ವೇದಿಕೆ ಮೇಲೆ ಒಂದು ಅದ್ಭುತವಾದಂತ ಹರಟೆ. ರೆಡಿ ಇದ್ದೀರಾ? ರೆಡಿ ಇದ್ದೀರಾ? ಇಬ್ಬರು ದಿಗ್ಗಜರು ವೇದಿಕೆ ಮೇಲೆ ಬಂದ್ರೆ ನಮ್ಮ ಕರ್ನಾಟಕದ ಇತಿಹಾಸದ ಬಗ್ಗೆ, ನಮ್ಮ ಕನ್ನಡದ ಸಂಸ್ಕೃತಿಯ ಬಗ್ಗೆ ಬಣ್ಣವಾಗಿ ವೈಭವೀಕರಣವಾಗಿ ಹೇಳಿದ್ರೆ ಹೇಗಿರುತ್ತೆ ಹೇಳಿ? ಹೇಗಿರುತ್ತೆ? ಅದಕ್ಕೆ ಹೇಳೋದು, ಕರ್ನಾಟಕದ ಇತಿಹಾಸದಲ್ಲಿ ಬಂಗಾರದ ಯುಗದ ಕಥೆಯನ್ನು ಕೇಳೋಣ ಬನ್ನಿ, ನಾವು ಕೇಳೋಣ ಬನ್ನಿ. ಹಾಗಾದ್ರೆ ಬನ್ನಿ, ಜೋರಾದ ಚಪ್ಪಾಳೆಯೊಂದಿಗೆ ಇಬ್ಬರನ್ನ ವೇದಿಕೆ ಮೇಲೆ ಬರ್ಮಾಡ್ಕೋಣ. ವಿನಾಯಕ್ ಜೋಶಿ, ಬಲಿ ಜೋರಾದ ಚಪ್ಪಾಳೆ. ಪ್ರಸಿದ್ಧ ಆರ್ಜೆ ಆಗಿ, ನಟನಾಗಿ, ಯೂಟ್ಯೂಬರ್ ಆಗಿ, ಹೋಸ್ಟ್ ಆಗಿ 1000ಕ್ಕೂ ಹೆಚ್ಚು ಕಾರ್ಯಕ್ರಮಗಳನ್ನು 20 ಕಂಟ್ರಿಗಳಲ್ಲಿ ಮಾಡ್ತಾ ಕನ್ನಡ ಭಾಷಾಭಿಮಾನ ಅವರದು ಬಹಳ ಬಹಳ ಖುಷಿ ಆಗುತ್ತೆ. ವಿನಾಯಕ್ ಜೋಶಿ ಅವರ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ಅವ್ರ ಜೊತೆ ಅವರ ಗುರುಗಳಂತೆ ಅವ್ರು ಕರೀತಾರೆ. ನಮ್ಮ ಧರ್ಮೇಂದ್ರ ಕುಮಾರ್ ಸರ್ ಅವ್ರನ್ನ ವೇದಿಕೆ ಮೇಲೆ ಬರ್ಮಾಡ್ಕೋಣ. ಬನ್ನಿ, ಜೋರಾದ ಚಪ್ಪಾಳೆ. ಧರ್ಮೇಂದ್ರ ಸರ್ ದಯಮಾಡಿ ವೇದಿಕೆ ಮೇಲೆ ಬರ್ಬೇಕು. ಇವರು ವೃತ್ತಿಯಲ್ಲಿ ಸಿವಿಲ್ ಇಂಜಿನಿಯರು. ಪ್ರಪಂಚದಾದ್ಯಂತ ಸುತ್ತಿ ಸುತ್ತಿ ಕೊನೆಯಲ್ಲಿ ಖುಷಿಯಾಗಿದ್ದು ನಮ್ಮ ಜಾಗ ಬಿಟ್ರೆ ಇನ್ಯಾವುದೂ ಇಲ್ಲಪ್ಪ. ಕರ್ನಾಟಕದ ಬಗ್ಗೆ, ಕನ್ನಡದ ಇತಿಹಾಸದ ಬಗ್ಗೆ, ನಮ್ಮ ಸಂಸ್ಕೃತಿಯ ಬಗ್ಗೆ ಅವ್ರ ಬಾಯಲ್ಲಿ ಕೇಳೋದು ಅದೆಷ್ಟು ಚಂದ ಗೊತ್ತಾ? ಬಹಳ ಅದ್ಭುತವಾಗಿರುತ್ತೆ ಕೇಳೋದು. ಕೇಳೋಣವಾ ಹಾಗಿದ್ರೆ? ಕೇಳೋಣವಾ? ಇವರಿಬ್ಬರಿಗೂ ಒಂದ್ ಜೋರಾದ ಚಪ್ಪಾಳೆ ಬರ್ಲಿ. ಇಬ್ಬರಿಗೂ ಸಹ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ.
ಬನ್ನಿ ಗುರುಗಳೇ, ಬನ್ನಿ. Thank you madam, ಧನ್ಯವಾದಗಳು. ಈ ದಿವಸ ಜ್ಞಾನಜ್ಯೋತಿ ಸಭಾಂಗಣದಲ್ಲಿ ಜ್ಞಾನವನ್ನು ತುಂಬಿಸ್ಕೊಳ್ಳಿಕ್ಕೆ ಅಂತ ಹೇಳಿ ಸಾಕಷ್ಟು ಜನ ಇಲ್ಲಿ ಕೂತಿದ್ದೀರಾ. ಹಾಗಾಗಿ ಜ್ಞಾನ ನೀಡೋ ವ್ಯಕ್ತಿ ಯಾರು ಅಂದ್ರೆ ಗುರು. ನಮ್ಮೆಲ್ರಿಗೂ ಜ್ಞಾನವನ್ನ ನೀಡೋದಕ್ಕೆ ಇವತ್ತಿನ ದಿವಸ ಗುರು ಸ್ಥಾನದಲ್ಲಿ ಧರ್ಮೇಂದ್ರ ಕುಮಾರ್ ಅರೇನಹಳ್ಳಿ ಅವರು ಬಂದಿದ್ದಾರೆ. ಜೋರ ಚಪ್ಪಾಳೆ ಬರ್ಲಿ ಅವರಿಗೆ. ನಾನ್ ಗುರುಗಳೇ ಅಂತಾನೆ ಕರೆಯೋದು ಅವ್ರಿಗೆ. ಯಾಕೆಂದ್ರೆ ಕನ್ನಡ ಕನ್ನಡಿಗರು ಇದಕ್ಕಿರೋ ವ್ಯತ್ಯಾಸ ಏನು ಯಾರಾದ್ರೂ ಹೇಳ್ಬಲ್ಲ? ಕನ್ನಡ ಭಾಷೆ, ಕನ್ನಡಿಗರು, ಕನ್ನಡಿಗರು ನೀವು, ನಮಗ್ ಗೊತ್ತು ನೀವು ಕನ್ನಡಿಗರು ಅಂತಾನೆ. ಕರೆಕ್ಟ್ ಆಗಿರೋ ಒಂದು ನನ್ಗೊಂದು ಬಹಳ ಚೆನ್ನಾಗಿರೋ ಉತ್ತರ ಸಿಕ್ತು ಎಲ್ಲೋ, ಅದನ್ನೇ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಕನ್ನಡ ಕನ್ನಡಿಗರಿಗೂ ಇರೋ ವ್ಯತ್ಯಾಸ ಏನು?
ಸರ್? ಕನ್ನಡ ಮಾತಾಡೋರು ಕನ್ನಡಿಗರು. ಮತ್ತೆ ಕನ್ನಡ ಏನು? ಭಾಷೆ, ಭಾಷೆ, ತಾಯಿ ಭಾಷೆ. ಹಾ, ಹೇಳಿ ಹೇಳಿ. ಹಾ, ಇಲ್ಲಿ ಏನೋ ಗೇಟ್ ಹಾಕ್ಬಿಟ್ಟಿದ್ರು, ನಾನು ಬರೋಗಿಲ್ಲ ಆ ಕಡೆ. ಹಾ, ನೀವೇ ಬನ್ನಿ ಮುಂದಕ್ಕೆ. ಹಾ ಹಾ, ಅಬ್ಬಾ, ಕನ್ನಡ ನಮ್ಮ ಸಂಸ್ಕೃತಿ, ಅದನ್ನ ನಡ್ಸ್ಕೊಂಡು ಹೋಗೋರೆ, ಬೆಳೆಸ್ಕೊಂಡು ಹೋಗೋರೆ ಕನ್ನಡಿಗರು. Very nice. ಇನ್ಯಾರಾದ್ರೂ ಇನ್ನೇನಾದ್ರೂ ಉತ್ತರ ಹೇಳ್ತೀರಾ? ಕನ್ನಡ ಕನ್ನಡಿಗರಿಗೂ ಇರೋ ವ್ಯತ್ಯಾಸ ಏನು? ಆ ಬೇರೆಯವ್ರಿಗೆ ಕನ್ನಡ ಕಲ್ಸೋದು, ಪ್ರೀತಿಯಿಂದ ಕಲ್ಸೋದ, ಹೊಡೆದು ಕಲ್ಸೋದು? ಪ್ರೀತಿಯಿಂದ ಕಲ್ಸೋದು. ಓಕೆ. ಕನ್ನಡ ನಮ್ ತಾಯಿ ಭಾಷೆ, ತಂದೆ ಭಾಷೆ? ಆ ಯಾರು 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 ಏನಂದ್ರಿ? ನಿಮ್ ತಂದೆ ಭಾಷೆ ಏನು? ಹಾ, ನಿಮ್ ತಂದೆ ತಾಯಿ ಎರಡರದ್ದು ಮಾತೃಭಾಷೆ ಕನ್ನಡ ಅಂತ ಹೇಳ್ತಾ ಇದ್ರ. Very nice. ಹಾ, ಅಲ್ಲ, ಈ ಸಿನಿಮಾನಲ್ಲಿ ಅಮ್ಮನ ತಾಯಿನ ಇಷ್ಟೊಂದು ಮೇಲ್ಗಡೆ ಮೇಲೆ ಎತ್ತಿಡಿದು ಬಿಟ್ಟಿದ್ದಾರೆ. ಅಪ್ಪನ ಬಗ್ಗೆ ಹುಡುಕಿದ್ರೆ ಒಂದ್ ಐದಾಡು ಸಿಗಲ್ಲ ಕರೆಕ್ಟ್ ಆಗಿ. ಎನಿವೆ, ನಾನೇನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಕನ್ನಡ ಅನ್ನೋದು ನಮ್ಮ ತಾಯಿ ಇದ್ದ ಹಾಗೆ, ಕನ್ನಡಿಗರು ಅದರ ಮಕ್ಕಳಿದ್ದ ಹಾಗೆ ಅಂತ ಅಲ್ವಾ? ಹೊಡಿಬೋದು ಚಪ್ಪಾಳೆ. Thank you. ಏನಕ್ಕೆ ಅಂದ್ರೆ, ಒಂದು ಭಾಷೆ ಅನ್ನೋದು ಕೇವಲ ಭಾಷೆ ಆಗಲ್ಲ. ಭಾಷೆ ಅನ್ನೋದು ಒಂದು ಕಮ್ಯುನಿಟಿ ಇದ್ದಂಗೆ. ನಾವು ಕನ್ನಡಿಗರು ಅಂತ ನಾವು ಗುರುತಿಸ್ಕೊಂಡಾಗ 7 ಕೋಟಿ ಕನ್ನಡಿಗರು ಅದರಲ್ಲಿ ಸೇರ್ತಾರೆ. 7 ಕೋಟಿ ಕನ್ನಡಿಗರ ಗುಣ ಏನು, ಲಕ್ಷಣ ಏನು, ಅವ್ರ ಭಾವ ಏನು, ಭಾವನೆಗಳೇನು, ಇದನ್ನ ನಾವು ಅರ್ಥ ಮಾಡ್ಕೊಂಡ್ರೆ ನಾವು ನಿಜವಾದ ಕನ್ನಡಿಗರಾಗ್ತೀವಿ ಅನ್ನೋದು ನನ್ನ ಉದ್ದೇಶ. ಯಾಕೆಂದ್ರೆ ಭಾಷೆ ಸ್ವಚ್ಛವಾಗಿ ಮಾತಾಡೋದಷ್ಟೇ ಕನ್ನಡಿಗರ ಒಂದು ಉದ್ದೇಶ ಅಲ್ಲ, ಆ ಭಾಷೆ, ಇತಿಹಾಸ, ಸಂಸ್ಕೃತಿಗೆ ತಕ್ಕ ಹಾಗೆ ಬದುಕೋದು ಕೂಡ ನಿಜವಾದ ಕನ್ನಡಿಗರ ಜವಾಬ್ದಾರಿ. ಹಾಗಾಗಿ thank you sir, thank you so much. ಅವರೊಬ್ಬರೇ ಚಪ್ಪಳೆ ಹೊಡೆದಿದ್ದು. ಹಾಗಾಗಿ ಭಾಷೆ ಹಾಗೂ ಭಾಷೆಯಲ್ಲಿರುವಂತಹ ಎಷ್ಟೋ ವೈಶಿಷ್ಟ್ಯತೆಗಳು, ನಮ್ಮ ರಾಜ್ಯಕ್ಕಿರುವಂತಹ ಎಷ್ಟೋ ವೈಶಿಷ್ಟ್ಯತೆಗಳನ್ನ ನಾವು ಈ ದಿವಸ ಅರ್ಥ ಮಾಡ್ಕೋಬೇಕು ಅಂತ ಹೇಳಿ ನಡೆದಾಡೋ ಒಂದು ಡಿಕ್ಷನರಿ ಅಥವಾ ನಡೆದಾಡೋ ಒಂದು ಏನ್ ಹೇಳ್ತೀರಾ ಗೂಗಲ್, ನಡೆದಾಡೋ ಒಂದು ಎನ್ಸೈಕ್ಲೋಪೀಡಿಯಾ ಅಂದ್ರೆ ಶಬ್ದಕೋಶ, ನಡೆದಾಡೋ ಶಬ್ದಕೋಶ. ಕ್ಷಮಿಸಿ ಸರ್, ಕ್ಷಮಿಸಿ ಸರ್. ಅದು ಏನ್ ಗೊತ್ತಾ ಸರ್, ನಾವೆಲ್ಲ ಇಂಗ್ಲಿಷ್ ಮೀಡಿಯಂ ಅಲ್ಲಿ ಓದ್ದೋರು, ಹಾಗಾಗಿ ಅಲ್ಲಿ ಇಲ್ಲಿ ಒಂದೊಂದು ಅಕ್ಷರ ಬಂದ್ಬಿಡುತ್ತೆ ಇಂಗ್ಲಿಷು. ಆದ್ರೆ ನಾವು ಕನ್ನಡಿಗರೇ ಸರ್ ನಾವು. ತಪ್ಪೇನಿಲ್ಲ ಸರ್, ಇಲ್ಲ ಇಲ್ಲ, ನಾನು ಅದೇ ಪ್ರಶ್ನೆಗೆ ಬರ್ತೀನಿ ನಾನು ಆಮೇಲೆ. ಈ ದಿವಸ ನಮ್ ಗುರುಗಳ ಜೊತೆ ಮಾತಾಡೋದಕ್ಕಿಂತ ಮುಂಚೆ ಒಂದಿಷ್ಟು ಪ್ರಶ್ನೆಗಳು ಕೇಳೋಣ ನಿಮ್ಗೆ ಅಂತ. ರೆಡಿನಾ? ಏನು ರೆಡಿನಾ? ಇದು UEC ಹುಡುಗರು ಎಷ್ಟು ಜನ ಇದ್ದೀರಾ ಇಲ್ಲಿ? ಎಷ್ಟೇನಾ ಇಂಜಿನಿಯರಿಂಗ್ ಓದ್ತಾ ಇರೋರು ಇಲ್ಲಿ ಎಷ್ಟು ಜನ ಇದ್ದೀರಾ ಇಲ್ಲಿ? ಓಕೆ, ಯಾವ ಹುಡುಗರು? VTU, BCU. BCU ಅಂದ್ರೆ ಏನು? ಬ್ಯಾಂಗ್ಳೂರ್ ಸಿಟಿ ಯೂನಿವರ್ಸಿಟಿ. ನಾವು BU ಅಂತ ಕರೀತಾ ಇದ್ವಿ ಇದನ್ನ. ಅದ್ಯಾ ಓಕೆ ಓಕೆ, ಅದ್ಯಾ ನಾನು BCA ಓದಿದ್ದು. ಏನ ಏನ್ ಡಿವೈಡ್ ಓ ಡಿವೈಡ್ ಮಾಡ್ಬಿಟ್ರಾ? ನಂದು ಏನಾಯ್ತು ಅಂದ್ರೆ, ನಾನು BCA ಓದಿದ್ದು. ನೀವು ಅದೇ ಪ್ರಯೋಜನ ಇಲ್ಲ ಓದಿ, ಏನ್ ಪ್ರಯೋಜನ? ಆದ್ರೆ ಏನಾಯ್ತು ಅಂದ್ರೆ, ನಂದು ವಿ ಅಲ್ವಾ, ವಿನಾಯಕ ಅಲ್ವಾ, ಲಾಸ್ಟ್ ನಂದೇ ಸರ್ ಇದ್ದಿದ್ದು. ನಂದು 40 ರೋಲ್ ನಂಬರು, 39 ಅಲ್ಲಿ ಎಸ್ ಅಲ್ಲಿ ಒಬ್ಬ ಇದ್ದ, ಶ್ರೀಜೇಶ ಅಂತ, ಮಲ್ಲು ಕನ್ನಡಿಗ ಅವನು. ಅವನು BCA ಸೇರ್ಕೊಂಡಲ್ಲ, ಇಂಜಿನಿಯರಿಂಗ್ ಸೀಟ್ ಸಿಕ್ತು, ಬಿಟ್ಟೋಗ್ಬಿಟ್ಟ ಅವನು. ಬಿಟ್ಟೋಗಿದ್ ಕಾರಣ 39 ರೋಲ್ ನಂಬರ್ ಇದೆ, ಬಟ್ ಗಿರಾಕಿ ಇಲ್ಲ. 40 ನಂದು. ಎಲ್ಲಾ ಇಂಟರ್ನಲ್ಸ್ ಅಲ್ಲೂ 39 ವಿನಾಯಕ್ ಜೋಶಿ ಅಂತ ಮಾರ್ಕ್ಸ್ ಹಾಕೋರು, 40 ಆಬ್ಸೆಂಟ್ ಅಂತ ಹಾಕೋರು. ಸರ್ ಎಲ್ಲಾ ವರ್ಷನೂ ನಾನು ಇಲ್ಲಿ ಬಂದು ಕರೆಕ್ಷನ್ ಮಾಡಿಸ್ಕೊಳ್ಳೋದ್ರಲ್ಲಿ ನಾನು ಅರ್ಧ ಕೆಜಿ ಸಣ್ಣ ಆಗ್ಬಿಟ್ಟೆ ಸರ್ ನನಗೆ. ಹಾಗಾಗಿ ಬ್ಯಾಂಗ್ಳೂರ್ ಯೂನಿವರ್ಸಿಟಿನಲ್ಲಿ ನಾನು ಕಾರ್ಯಕ್ರಮ ಎಷ್ಟು ಮಾಡಿದ್ದೀನಿ, ಮಾರ್ಕ್ಸ್ ಕಾರ್ಡ್ ಸರಿ ಮಾಡಿಸ್ಕೊಳ್ಳೋಕು ಅಷ್ಟೇ ಓಡಾಡಿದೀನಿ ಅಂತ ಹೇಳೋದಕ್ಕೆ ಬಹಳ ಖುಷಿ ಆಗುತ್ತೆ. ಸಾಕಷ್ಟು ಜನ ಒಳ್ಳೆಯವರಿದ್ದಾರೆ ಬೆಂಗಳೂರು. ನನ್ಗೆ ಅವಾಗಲೇ ಅರ್ಥ ಆಗಿದ್ದು, ಇಂಡಿಯಾಯಿಂದ ಮಾವಿನ ಎಕ್ಸ್ಪೋರ್ಟ್ ಆಗುತ್ತೆ, ಅದು ಹೈಯೆಸ್ಟ್ ಕ್ವಾಲಿಟಿ ಆಲ್ಫೋನ್ಸಾ. ಕೇಸರಿ ಎಕ್ಸ್ಪೋರ್ಟ್ ಆಗುತ್ತೆ, ನಮ್ ಬೆಂಗಳೂರಿಂದ ಒಂದು ಎಕ್ಸ್ಪೋರ್ಟ್ ಆಗುತ್ತೆ. ಇಂಜಿನಿಯರ್ಗಳು, ಹೈಯೆಸ್ಟ್ ನಂಬರ್ ಆಫ್ ಇಂಜಿನಿಯರ್ಗಳು, highest number of graduates export ಆಗಿ ಬೇರೆ ದೇಶದಲ್ಲಿ ಓದ್ತಾರೆ. ನಾವು ಹುಡುಕ್ದಾಗ ಸರ್, ಇವಾಗ ಒಂದು 20 ದೇಶದಲ್ಲಿ ನಾನು ಕಾರ್ಯಕ್ರಮ ಮಾಡಿದ್ದೀನಿ. ಮೊನ್ನೆ ನಾವು ಹಾ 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 ಹಾಡು ಹರಟೆ ಹಾಸ್ಯ ಸುಮಾರು ಒಂದು 9 ದೇಶದಲ್ಲಿ ಮಾಡಿದ್ವಿ ಸರ್. ಎಲ್ಲಾ ಕಡೆ ಹೋದ್ರು ಸರ್ ನಾವು ಬೆಂಗಳೂರಿನವರು, ನಾನು ನ್ಯಾಷನಲ್ ಕಾಲೇಜಲ್ಲಿ ಓದಿದ್ದು, ನಾನು ಅಲ್ಲಿ ಓದಿದ್ದು ಇಲ್ಲಿ ಓದಿದ್ದು ಅಂತೆಲ್ಲ ಹೇಳಿದಾಗ ಬಹಳ ಹೆಮ್ಮೆ ಆಗುತ್ತೆ, ಖುಷಿ ಆಗುತ್ತೆ. ಆಮೇಲೆ ನಮ್ಗೆ ಎಷ್ಟೆಲ್ಲ ಜ್ಞಾನ ಧಾರೆ ಎಳೆದಿರ್ತಕ್ಕಂಥ ಅದ್ಭುತವಾದಂತ ಗುರುಗಳು ಈ ಊರಿನಲ್ಲಿ, ಈ ಯೂನಿವರ್ಸಿಟಿಯಿಂದ ಬಂದಿದ್ದಾರೆ ಅಂತ ಹೇಳೋದಕ್ಕೆ ತುಂಬಾ ಹೆಮ್ಮೆ ಆಗುತ್ತೆ. ಎಲ್ಲಾ ಪೂಜ್ಯ ಗುರುಗಳಿಗೆ ಒಂದ್ಸಲಿ ಎಲ್ಲರೂ ಜೋರಾಗಿ ಚಪ್ಪಾಳೆ ಹೊಡಿಬೇಕು ಅಂತ ಕೇಳ್ಕೊತೀನಿ ನಾನು. ಇದನ್ನ ಹೇಳ್ತಾ ಮೊದಲನೇ ಪ್ರಶ್ನೆ ಸರ್, ಇಂಡಿಯಾದಲ್ಲಿ ಕರೆಂಟ್ ಎಲ್ಲಿ ಸರ್ ಬಂದಿದ್ದು? ಬೆಂಗಳೂರು. ಎಲ್ಲಿಂದ ಬಂತು current? Shivan Samudra. Very nice. First underground drainage system ಇರುವಂತಹ ಪ್ಯಾಲೇಸ್ ಇಂಡಿಯಾನಲ್ಲಿ ಎಲ್ಲಿ ಸರ್ ಬಂದಿದ್ದು?
ಮೈಸೂರು ಸರ್, ಮೈಸೂರು, ಬೆಂಗಳೂರು ಇನ್ನೂ ಪರವಾಗಿಲ್ಲ. ಹಾ, ಬೆಂಗಳೂರು ಫೋರ್ಟ್ ಇದೆಯಲ್ಲ ಸರ್, ಬೆಂಗಳೂರು ಪ್ಯಾಲೇಸ್ ಇದೆಯಲ್ಲ, ಅದು ಮತ್ತೊಂದು ಪ್ಯಾಲೇಸ್ ಇಂದ ಇನ್ಸ್ಪೈರ್ ಆದಂತಹ ಒಂದು ಫೋರ್ಟ್ ಅದು. ಮೂಲತಃ ಯಾವ ಫೋರ್ಟ್ ಇಂದ ಇನ್ಸ್ಪೈರ್ ಆಗಿರುತ್ತೆ sir? ಹಾ, Buckingham Palace. Super sir, amazing. ಜಗತ್ತಿನ ಮೊಟ್ಟ ಮೊದಲ ಲಿಫ್ಟ್ ಬಂದಿದ್ದು ಬೆಂಗಳೂರು ಬಕಿಂಗ್ಹ್ಯಾಮ್ ಪ್ಯಾಲೇಸ್ ನಲ್ಲಿ. ಎರಡನೇ ಲಿಫ್ಟ್ ಬಂದಿದ್ದು ಎಲ್ಲಿ ಸರ್? ಮೈಸೂರು ಅರಮನೆ, ಓಟಿಸ್ ಲಿಫ್ಟ್ ಅಲ್ವಾ ಸರ್? ಅಷ್ಟೇ ಅಲ್ಲ, ಇಂಡಿಯಾ ಇಂಡಿಪೆಂಡೆನ್ಸ್ ಸಿಗ್ಬೇಕು ಅಂದ್ರೆ ಆಗಸ್ಟ್ 15ನೇ ತಾರೀಕು ಇಂಡಿಯಾ ಇಂಡಿಪೆಂಡೆನ್ಸ್ ಸಿಗ್ಬೇಕು ಅಂದ್ರೆ ಅದಕ್ಕೆ ಸಹಿ ಹಾಕಿದ್ರೆ ಎಲ್ಲ ರಾಜರು. ಫಸ್ಟ್ ಸಹಿ ಹಾಕಿದ ರಾಜರು ಯಾರು ಸರ್? ಮೈಸೂರು ಮಹಾರಾಜರು ಅಲ್ವಾ ಸರ್? ಫಸ್ಟ್ ಎಲೆಕ್ಷನ್ ನಡೆದಿದ್ದು ನಮ್ಮ ಮೈಸೂರು ಪ್ಯಾಲೇಸ್ ಅಲ್ಲೇ ಸರ್. ಡೆಮಾಕ್ರಸಿ ಅನ್ನೋದನ್ನ ತಂದಿದ್ದು ಅವರೇ. 144 ಕೌನ್ಸಿಲರ್ಗಳಿಗೆ ಎಲೆಕ್ಷನ್ ಅನ್ನ ಮಾಡಿದ ನಂತರ ಡೆಮಾಕ್ರಸಿ ಅನ್ನೋದನ್ನ ಅವಾಗ್ಲೇ ತಂದಿದ್ರು. ಯಾವಾಗ? ಅವಾಗ ಗಾಂಧೀಜಿ 11 ವರ್ಷ, 1892. ವಾವ್ ಮೇಡಮ್, ನೀವು ಟೀಚರಾ ನೀವು ಅಥವಾ ಧರ್ಮೇಂದ್ರ ಸರ್ ಬ್ಲಾಗ್ ಫಾಲೋ ಮಾಡ್ತೀರಾ? ಯಾಕಂದ್ರೆ ನಾನು ಹೇಳಿದ ಇಷ್ಟು ವಿಷಯ ನಾನು ತಿಳ್ಕೊಂಡಿದ್ದು ಅವರಿಂದ. ಜೋರಾಗಿ ಚಪ್ಪಾಳೆ ಅವ್ರಿಗೆ ಬರ್ಬೇಕು. ಹಾ, ಕ್ವಶನ್ ಕೇಳಿ ರೈಟ್ ಆನ್ಸರ್ ಹೇಳಿದ್ರೆ ಇವರು 2 ಕೋಟಿ ರೂಪಾಯಿ ಬಹುಮಾನ ಇಡ್ತಾ ಇದಾರಂತೆ ಸರ್. ತಮ್ಮ ಹೆಸರು ಗೊತ್ತಾಗ್ಲಿಲ್ಲ. ಹಾ, ಅಭಿಜಿತ್ ಅವರು. ಇಲ್ಲ, ಕ್ವಶನ್ಸ್ ಹೇಳಿ ರೈಟ್ ಆನ್ಸರ್ ಬಂದವ್ರಿಗೆ ದರ್ಶನ್ ಅಗರಬತ್ತಿ ಅವರಿಂದ ಒಂದು ಗಿಫ್ಟ್ ಹ್ಯಾಂಪರ್ ಕಾಯ್ತಾ ಇದೆಯಂತೆ. ಸೊ ಅದನ್ನ ಆಮೇಲೆ ನೋಡೋಣ. ಈ ತರ ಹಲವಾರು ವಿಷಯಗಳು ನನಗೆ ಗೊತ್ತಿದ್ದಿರೋ ವಿಷಯಗಳನ್ನ ನನ್ನ ಗುರುಗಳ ಹತ್ರ ತಿಳ್ಕೋಬೇಕು ಅಂತ ನನಗೆ ಬಹಳ ಆಸೆ ಆಯ್ತು. ಹಾಗಾಗಿ ಹಾಡು, ಹರಟೆ, ಹಾಸ್ಯ ಈ ಮೂರು ವಿಷಯಗಳು ವೇದಿಕೆ ಮೇಲೆ ಬರುತ್ತೆ. ಜಗತ್ತಿನ ಸೆಕೆಂಡ್ ಮೋಸ್ಟ್ ರಿಚೆಸ್ಟ್ ಕಂಟ್ರಿ ಯಾವ್ದು ಹೇಳಿ ನೋಡೋಣ, ಅಥವಾ ಸೆಕೆಂಡ್ ಹೈಯೆಸ್ಟ್ GDP ಇರುವಂತ ಕಂಟ್ರಿ ಯಾವ್ದು? ಇಲ್ಲ ಮೇಡಮ್, ಇಲ್ಲ ಮೇಡಮ್, ಇಲ್ಲ sir. Second highest GDP in the world ಇರುವಂತಹ ರಾಷ್ಟ್ರ ಯಾವ್ದು? UK? ಇಲ್ಲ ಮೇಡಮ್. ಇದನ್ನ ಪೋಸ್ಟ್ ಬಾಕ್ಸ್ ನೇಷನ್ ಅಂತ ಕೂಡ ಕರೀತಾರೆ. ಚೈನಾ? ಇಲ್ಲ ಇಲ್ಲ. ಇದು ಒಂದ್ ಸ್ಪೆಷಾಲಿಟಿ ಹೇಳ್ತೀನಿ. 51 ಕಿಲೋಮೀಟರ್ ಉದ್ದ, 28 ಕಿಲೋಮೀಟರ್ ಅಗಲ ಮಾತ್ರ ಇರೋದು. ಪೋರ್ಚುಗಲ್ ಅಲ್ಲ, ಯುರೋಪ್ದೇ ಅದು. ಜರ್ಮನಿಗೆ ಅಂಟ್ಕೊಂಡಿದೆ, ಜರ್ಮನಿ ಅಲ್ಲ. ಇವ್ರಿಗೆ ಆದಂತದ್ದು ಒಂದು ಭಾಷೆ ಇದೆ. 51 ಕಿಲೋಮೀಟರ್ ರಾಷ್ಟ್ರಕ್ಕೆ ಒಂದು ಭಾಷೆ ಇದೆ. ಫ್ರಾನ್ಸ್ಗೂ ಅಂಟ್ಕೊಂಡಿದೆ, ಆದ್ರೆ ಫ್ರಾನ್ಸ್ ಅಲ್ಲ. ನೀವು ಯುರೋಪ್ಗೆ ಹೋಗ್ಬೇಕು ಅಂದ್ರೆ ಇದು ತುಂಬಾ ಇಂಪಾರ್ಟೆಂಟ್. ಯಾವ್ದು ಸರ್? ಸ್ವಿಟ್ಜರ್ಲೆಂಡ್ ಅಲ್ಲ.
ಲಕ್ಸೆಂಬರ್ಗ್ ಅಂತ ಊರಿದು. ಶೆಂಗನ್ ಅಂತ ಒಂದ್ ವೀಸಾ ಕೊಡ್ತಾರೆ. ಶೆಂಗನ್ ಇರೋದು ಲಕ್ಸೆಂಬರ್ಗ್ ನಲ್ಲೇನೆ. ಗೋಲ್ಡನ್ ವೀಸಾ ಇಲ್ಲ ಸರ್, ಅದೆಲ್ಲ ಹೋಯ್ತು ಇವಾಗ. ಗೋಲ್ಡನ್ ಗಿಲ್ಡನ್ ಏನಿಲ್ಲ. ಶೆಂಗನ್ ವೀಸಾ ನಿಮಗ್ ಸಿಗ್ಬೇಕು ಅಂದ್ರೆ, ಯುರೋಪ್ ಹೋಗ್ಬೇಕು ಅಂದ್ರೆ ಅದು ಬೇಕಾಗುತ್ತೆ. ಯಾಕೆ ಇದ್ರ ಬಗ್ಗೆ ನಾನು ಹೇಳ್ದೆ ಅಂದ್ರೆ, ಅದೇ ಲಕ್ಸೆಂಬರ್ಗ್ ನಲ್ಲಿ ಹಾಡು ಹರಟೆ ಹಾಸ್ಯ ಕಾರ್ಯಕ್ರಮ ನಾವು ನಡೆಸ್ಕೊಟ್ಟಿದೀವಿ. ಬರೀ 51 ಕಿಲೋಮೀಟರ್ ಇರುವಂತಹ ಈ ರಾಷ್ಟ್ರದಲ್ಲಿ 250 ಜನ ಕನ್ನಡಿಗರು ಸೇರಿ ಮಾಡಿರುವಂತಹ ಒಂದು ಅದ್ಭುತವಾದ ಕಾರ್ಯಕ್ರಮದಲ್ಲಿ ಕಲಾವಿದರಾಗಿ ಮೊಟ್ಟ ಮೊದಲನೇದಾಗಿ ನಾವು ಪಾರ್ಟಿಸಿಪೇಟ್ ಮಾಡಿದೀವಿ ಅಂತ ಹೇಳೋದು ತುಂಬಾ ಹೆಮ್ಮೆ ಆಗುತ್ತೆ. ನಾನಾಗ್ಬೋದು, ಪ್ರಮೋದ್ ಅಶ್ನಾಳ್ ಅವ್ರಾಗ್ಬೋದು, ವಾಸು ದೀಕ್ಷಿತ್ ಅವ್ರಾಗ್ಬೋದು, ಎಲ್ಲ ಇದೇ ವೇದಿಕೆ ಮೇಲೆ ನಿಮ್ ಮುಂದೆ ರಂಜಿಸ್ಲಿಕ್ಕೆ ಬರ್ತಾ ಇದೀವಿ. ಜರ್ಮನಿ ಫ್ರಾಂಕ್ಫರ್ಟ್ ಅಂದ್ರೆ ಫ್ರಾಂಕ್ಫರ್ಟ್ ಆಗ್ಬೋದು, ಐಂದೋವನ್, ಮತ್ತೆ London, Leamington Spa, Wales, Sweden, Stockholm ಎಲ್ಲ ಕಡೆ ಪರ್ಫಾರ್ಮ್ ಮಾಡಿ ನಂತರ ಮೊಟ್ಟ ಮೊದಲನೇ ಬಾರಿಗೆ ನಾವು ಬೆಂಗಳೂರಿನಲ್ಲಿ ಹಾಡು ಹರಟೆ ಹಾಸ್ಯನ vijayakarnatakaದ ಕನ್ನಡ ಹಬ್ಬದಲ್ಲಿ ತರ್ತಾ ಇದೀವಿ ಅನ್ನೋದೇ ತುಂಬಾ ದೊಡ್ಡ ಹೆಮ್ಮೆ ನಮ್ಗೆ. ಈಗ.
ನಮ್ಮ ಸಂಸ್ಕೃತಿಯ ಬಗ್ಗೆ ಅವ್ರ ಬಾಯಲ್ಲಿ ಕೇಳೋದು ಅದೆಷ್ಟು ಚಂದ ಗೊತ್ತಾ? ಬಹಳ ಅದ್ಭುತವಾಗಿರುತ್ತೆ ಕೇಳೋದು. ಕೇಳೋಣವಾ ಹಾಗಿದ್ರೆ? ಕೇಳೋಣವಾ? ಇವರಿಬ್ಬರಿಗೂ ಒಂದ್ ಜೋರಾದ ಚಪ್ಪಾಳೆ ಬರ್ಲಿ.